ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome my YouTube channel. So ಸ್ನೇಹಿತರೆ, ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ನಾನಿವತ್ತು ಭಾರತದ ಸಂವಿಧಾನದ ಬಗ್ಗೆ ತಗೊಂಡಿದ್ದೀನಿ. ಸೊ ಬನ್ನಿ ಪ್ರಶ್ನೆಗಳನ್ನ ನೋಡೋಣ. ಪ್ರಶ್ನೆ ಒಂದು, ಭಾರತದ ಮೂಲ ಸಂವಿಧಾನದಲ್ಲಿ ಎಷ್ಟು ಭಾಗಗಳಿದ್ದವು? ಇದಕ್ಕೆ ಸರಿಯಾದ ಉತ್ತರ ಇಪ್ಪತ್ತೆರಡು ಭಾಗಗಳು. ಪ್ರಶ್ನೆ ಎರಡು, ಭಾರತದ ಸಂವಿಧಾನದಲ್ಲಿ ಪ್ರಸ್ತುತ ಭಾಗಗಳ ಸಂಖ್ಯೆ ಎಷ್ಟು? ಸೊ ಇದಕ್ಕೆ ಸರಿಯಾದ ಉತ್ತರ ಇಪ್ಪತ್ತೈದು ಭಾಗಗಳು. ಪ್ರಶ್ನೆ ಮೂರು, ಭಾರತದ ಮೂಲ ಸಂವಿಧಾನದಲ್ಲಿ ಎಷ್ಟು ಅನುಸೂಚಿಗಳು ಇದ್ದವು? ಇದಕ್ಕೆ ಸರಿಯಾದ ಉತ್ತರ ಎಂಟು ಅನುಸೂಚಿಗಳು. ಪ್ರಶ್ನೆ ನಾಲ್ಕು, ಭಾರತ ಸಂವಿಧಾನದಲ್ಲಿ ಪ್ರಸ್ತುತ ಅನುಸೂಚಿಗಳ ಸಂಖ್ಯೆ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ ಹನ್ನೆರಡು ಅನುಸೂಚಿಗಳು. ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಶ್ನೆ ಐದು, ಭಾರತದ ಮೂಲ ಸಂವಿಧಾನದಲ್ಲಿ ಎಷ್ಟು ವಿಧಿಗಳಿದ್ದವು? ಇದಕ್ಕೆ ಸರಿಯಾದ ಉತ್ತರ ಮೂರುನೂರ ತೊಂಬತ್ತೈದು ವಿಧಿಗಳು. ಪ್ರಶ್ನೆ ಆರು, ಭಾರತದ ಸಂವಿಧಾನದಲ್ಲಿ ಪ್ರಸ್ತುತ ವಿಧಿಗಳ ಸಂಖ್ಯೆ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ ನಾಲ್ಕುನೂರ ಐವತ್ತಕ್ಕೂ ಹೆಚ್ಚಿನ ವಿಧಿಗಳು. ಪ್ರಶ್ನೆ ಏಳು, ಸಂವಿಧಾನದ ರಚನಾ ಸಮಿತಿಯ ಖಾಯಂ ಅಧ್ಯಕ್ಷರು ಯಾರು? ಇದಕ್ಕೆ ಸರಿಯಾದ ಉತ್ತರ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಪ್ರಶ್ನೆ ಎಂಟು, ಸಂವಿಧಾನ ರಚನಾ ಸಮಿತಿಯ ತಾತ್ಕಾಲಿಕ ಅಧ್ಯಕ್ಷರು ಯಾರು? ಇದಕ್ಕೆ ಸರಿಯಾದ ಉತ್ತರ Sachidanand Sinha. So next question ನೋಡೋಣ. ಪ್ರಶ್ನೆ ಒಂಬತ್ತು, ಮೊದಲ ಸಂವಿಧಾನ ರಚನಾ ಸಭೆ ನಡೆದ ವರ್ಷ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತು. ಪ್ರಶ್ನೆ ಹತ್ತು, ಎರಡನೇ ಸಂವಿಧಾನ ರಚನಾ ಸಭೆ ನಡೆದ ವರ್ಷ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಹನ್ನೊಂದು. ಪ್ರಶ್ನೆ ಹನ್ನೊಂದು, ಸಂವಿಧಾನ ರಚನಾ ಸಮಿತಿಯ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು? ಸೊ ಇದಕ್ಕೆ ಸರಿಯಾದ ಉತ್ತರ ಮುನ್ನೂರ ಎಂಬತ್ತೊಂಬತ್ತು. ಪ್ರಶ್ನೆ ಹನ್ನೆರಡು, ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಯಾರು? ಇದಕ್ಕೆ ಸರಿಯಾದ ಉತ್ತರ doctor B R Ambedkar. So next question ನೋಡೋಣ. ಪ್ರಶ್ನೆ ಹದಿಮೂರು, ಕರಡು ಸಮಿತಿ ಯಾವಾಗ ರಚನೆಯಾಯಿತು? ಇದಕ್ಕೆ ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಇಪ್ಪತ್ತೊಂಬತ್ತು. ಪ್ರಶ್ನೆ ಹದಿನಾಲ್ಕು, ಅಮೆರಿಕ ದೇಶದಿಂದ ಭಾರತದ ಸಂವಿಧಾನದಲ್ಲಿ ಎರವಲು ಪಡೆಯಲಾದ ಅಂಶಗಳು ಯಾವುವು? ಸೊ ಸ್ನೇಹಿತರೆ, ಅಮೇರಿಕ ದೇಶದಿಂದ ಅಂತಲೂ ಕೊಡ್ಬೋದು ಅಥವಾ ಅಮೇರಿಕ ಸಂವಿಧಾನದಿಂದ ಅಂತಲೂ ಕೊಡ್ಬೋದು, ಯಾರು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಸೊ ಇದಕ್ಕೆ ಸರಿಯಾದ ಉತ್ತರ ಪಾಯಿಂಟ್ ಒನ್ ನೋಡಿ, ಮೂಲಭೂತ ಹಕ್ಕುಗಳು. ಪಾಯಿಂಟ್ ಟು, ರಾಷ್ಟ್ರಪತಿಯರ ಮಹಾಭಿಯೋಗ. ಪಾಯಿಂಟ್ ತ್ರೀ, ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಹುದ್ದೆಯಿಂದ ತೆಗೆದುಹಾಕುವ ವಿಧಾನ. ಪಾಯಿಂಟ್ ಫೋರ್, ಸ್ವಾತಂತ್ರ್ಯ ನ್ಯಾಯಾಂಗ ವ್ಯವಸ್ಥೆ. ಪಾಯಿಂಟ್ ಫೈವ್, ನ್ಯಾಯಿಕ ವಿಮರ್ಶೆ. ಪಾಯಿಂಟ್ ಸಿಕ್ಸ್, ಉಪರಾಷ್ಟ್ರಪತಿ ಹುದ್ದೆ. ಸೊ ನಿಮಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ ಎಲ್ಲ ಪಾಯಿಂಟ್ಗಳನ್ನ ಒಂದೇ ಪ್ರಶ್ನೆಗಳಲ್ಲಿ ಕವರ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ.
ಪ್ರಶ್ನೆ ಹದಿನೈದು, ರಷ್ಯಾ ದೇಶದಿಂದ ಭಾರತದ ಸಂವಿಧಾನದಲ್ಲಿ ಎರವಲು ಪಡೆಯಲಾದ ಅಂಶಗಳು ಯಾವುವು? ಇದಕ್ಕೆ ಸರಿಯಾದ ಉತ್ತರ ಮೂಲಭೂತ ಕರ್ತವ್ಯಗಳು. ನೆಕ್ಸ್ಟ್ ಪಾಯಿಂಟ್, ಪ್ರಸ್ತಾವನೆಯಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಅಂಶಗಳ ಅಳವಡಿಕೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಹದಿನಾರು, ಬ್ರಿಟಿಷ್ ಬ್ರಿಟನ್ ದೇಶದಿಂದ ಭಾರತದ ಸಂವಿಧಾನದಲ್ಲಿ ಎರವಲು ಪಡೆಯಲಾದ ಅಂಶಗಳು ಯಾವುವು? ಇದಕ್ಕೆ ಸರಿಯಾದ ಉತ್ತರ ಏಕಪೌರತ್ವ. ನೆಕ್ಸ್ಟ್ ಪಾಯಿಂಟ್, ಸಂಸದೀಯ ಅಧಿ ಪದ್ಧತಿ ಸರ್ಕಾರ. ನೆಕ್ಸ್ಟ್ ಪಾಯಿಂಟ್, ಶಾಸಕಾಂಗೀಯ ಪದ್ಧತಿ. ನೆಕ್ಸ್ಟ್ ಪಾಯಿಂಟ್, ಕ್ಯಾಬಿನೆಟ್ ಪದ್ಧತಿ. ಪ್ರಶ್ನೆ ಹದಿನೇಳು, ಐರ್ಲೆಂಡ್ ದೇಶದಿಂದ ಭಾರತದ ಸಂವಿಧಾನದಲ್ಲಿ ಎರವಲು ಪಡೆಯಲಾದ ಅಂಶಗಳು ಯಾವುವು? ಇದಕ್ಕೆ ಸರಿಯಾದ ಉತ್ತರ ಪಾಯಿಂಟ್ ಒನ್ ರಾಜನೀತಿ ನಿರ್ದೇಶಕ ತತ್ವಗಳು. ಪಾಯಿಂಟ್ ಟು ರಾಷ್ಟ್ರಪತಿ ಚುನಾವಣೆ. ಪಾಯಿಂಟ್ ತ್ರೀ ರಾಜ್ಯಸಭೆಗೆ ಸದಸ್ಯರ ನಾಮಕರಣ. ಪ್ರಶ್ನೆ ಹದಿನೆಂಟು, ಕೆನಡಾ ದೇಶದಿಂದ ಭಾರತ ಸಂವಿಧಾನದಲ್ಲಿ ಎರವಲು ಪಡೆಯಲಾದ ಅಂಶಗಳು ಯಾವುವು? ಇದಕ್ಕೆ ಸರಿಯಾದ ಉತ್ತರ ಪಾಯಿಂಟ್ ಒನ್ ರಾಜ್ಯಪಾಲರ ನೇಮಕ ಮತ್ತು ಪಾಯಿಂಟ್ ಟು ಕೇಂದ್ರದ ಶೇಷಾಧಿಕಾರ. ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಶ್ನೆ ಹತ್ತೊಂಬತ್ತು, ಆಸ್ಟ್ರೇಲಿಯಾ ದೇಶದಿಂದ ಭಾರತದ ಸಂವಿಧಾನದಲ್ಲಿ ಎರವಲು ಪಡೆಯಲಾದ ಅಂಶಗಳು ಯಾವುವು? ಇದಕ್ಕೆ ಸರಿಯಾದ ಉತ್ತರ ಪಾಯಿಂಟ್ ಒನ್ ಸಮವರ್ತಿ ಪಟ್ಟಿ, ಪಾಯಿಂಟ್ ಟು ಸಂಸತ್ತಿನ ಜಂಟಿ ಅಧಿವೇಶನ. ಪ್ರಶ್ನೆ ಇಪ್ಪತ್ತು, ದಕ್ಷಿಣ ಆಫ್ರಿಕಾ ದೇಶದಿಂದ ಭಾರತ ಸಂವಿಧಾನದಲ್ಲಿ ಎರವಲು ಪಡೆದ ಅಂಶಗಳು ಯಾವುವು? ಇದಕ್ಕೆ ಸರಿಯಾದ ಉತ್ತರ ಸಂವಿಧಾನದ ತಿದ್ದುಪಡಿ, ಪಾಯಿಂಟ್ ಟು ರಾಜ್ಯಸಭೆ ಸದಸ್ಯರ ಚುನಾವಣೆ. ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ, ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಡೈಲಿ ಕ್ಲಾಸಸ್ ನಡೆಯುತ್ತೆ ಸ್ನೇಹಿತರೆ, ಸೊ ಯಾರು ತಪ್ಪು ಯಾರು ಮಿಸ್ ಮಾಡ್ಕೋಬೇಡಿ. ಪ್ರಶ್ನೆ ಇಪ್ಪತ್ತೊಂದು, ಜರ್ಮನಿ ದೇಶದಿಂದ ಭಾರತ ಸಂವಿಧಾನದಲ್ಲಿ ಎರವಲು ಪಡೆದ ಅಂಶಗಳು ಯಾವುವು? ಇದಕ್ಕೆ ಸರಿಯಾದ ಉತ್ತರ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಮೂಲಭೂತ ಹಕ್ಕುಗಳ ವಜಾ, ಅಂದರೆ ರದ್ದುಪಡಿಸುವುದು. ಪ್ರಶ್ನೆ ಇಪ್ಪತ್ತೆರಡು, ಫ್ರಾನ್ಸ್ ದೇಶದಿಂದ ಭಾರತದ ಸಂವಿಧಾನದಲ್ಲಿ ಎರವಲು ಪಡೆದ ಅಂಶಗಳು ಯಾವುವು? ಇದಕ್ಕೆ ಸರಿಯಾದ ಉತ್ತರ ಪ್ರಸ್ತಾವನೆಯಲ್ಲಿ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ ಎಂಬ ಪದಗಳನ್ನು ಸೇರಿಸಲಾಯಿತು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಇಪ್ಪತ್ತ್ಮೂರು, ಸಂವಿಧಾನದ ನೀಲಿ ನಕಾಶೆ ಎಂದು ಯಾವ ಕಾಯ್ದೆಯನ್ನು ಕರೆಯುವರು? ಇದಕ್ಕೆ ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ. ಪ್ರಶ್ನೆ ಇಪ್ಪತ್ತ್ನಾಲ್ಕು, ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಅಮೆರಿಕ ಸಂವಿಧಾನ. ಪ್ರಶ್ನೆ ಇಪ್ಪತ್ತೈದು, ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯು ಏನೆಂದು ಪ್ರಾರಂಭವಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಭಾರತದ ಪ್ರಜೆಗಳಾದ ನಾವು. ಪ್ರಶ್ನೆ ಇಪ್ಪತ್ತಾರು, ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯು ಎಷ್ಟು ಬಾರಿ ತಿದ್ದುಪಡಿಗೆ ಒಳಗಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಒಂದು ಬಾರಿ ಮಾತ್ರ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಮೂವತ್ತೊಂದು, ಭಾರತ ಸಂವಿಧಾನದಲ್ಲಿರುವ ಪೌರತ್ವ ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಇಂಗ್ಲೆಂಡ್ ದೇಶ. ಪ್ರಶ್ನೆ ಮೂವತ್ತೆರಡು, ಪೌರತ್ವ ಪೌರತ್ವ ಕುರಿತು ಕಾನೂನು ಮಾಡುವ ಅಧಿಕಾರ ಯಾರಿಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಸಂಸತ್ತಿಗಿದೆ. ಪ್ರಶ್ನೆ ಮೂವತ್ತ್ಮೂರು, ಪೌರತ್ವ ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಮೂವತ್ತು ಸಾರಿ ಹತ್ತೊಂಬತ್ತು ನೂರ ಐವತ್ತೈದು ಡಿಸೆಂಬರ್ ಮೂವತ್ತು. ಪ್ರಶ್ನೆ ಮೂವತ್ತ್ನಾಲ್ಕು, ಮೂಲಭೂತ ಹಕ್ಕುಗಳ ಯಾವ ಭಾಗದಲ್ಲಿ ಇಡಲಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಭಾಗ ಮೂರು. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಶ್ನೆ ಮೂವತ್ತೈದು, ಒಟ್ಟು ಮೂಲಭೂತ ಹಕ್ಕುಗಳ ಸಂಖ್ಯೆ ಎಷ್ಟು? ಸೊ ಇದಕ್ಕೆ ಸರಿಯಾದ ಉತ್ತರ ಆರು. ಸೊ ಏಳು ಮೂಲಭೂತ ಸ ಹಕ್ಕುಗಳಿದ್ದು ಸ್ನೇಹಿತರೆ. ಸೊ ಅದರ ಒಂದು ಮೂಲಭೂತ ಹಕ್ಕನ್ನು ತೆಗೆಯಲಾಗಿದೆ, ಅದು ಏನಂದರೆ ಆಸ್ತಿ ಹಕ್ಕು. ಸೊ ನೆನ್ಪಿಟ್ಕೊಳ್ಳಿ. ಪ್ರಶ್ನೆ ಮೂವತ್ತಾರು, ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರು ಯಾರು? ಇದಕ್ಕೆ ಸರಿಯಾದ ಉತ್ತರ ಸರ್ದಾರ್ ವಲ್ಲಭಾಯ್ ಪಟೇಲ್. ಪ್ರಶ್ನೆ ಮೂವತ್ತೇಳು, ಮೂಲಭೂತ ಹಕ್ಕುಗಳ ಉಪಸಮಿತಿಯ ಅಧ್ಯಕ್ಷರು ಯಾರು? ಇದಕ್ಕೆ ಸರಿಯಾದ ಉತ್ತರ J B Kripalani. Next question, ಪ್ರಶ್ನೆ ಮೂವತ್ತೆಂಟು, ರಾಜ್ಯ ಎಂಬ ಪದದ ಅರ್ಥ ತಿಳಿಸುವ ವಿಧಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಹನ್ನೆರಡನೇ ವಿಧಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಶ್ನೆ ಮೂವತ್ತೊಂಬತ್ತು, ಸಂವಿಧಾನ ವಿರೋಧಿ ಕಾನೂನು ಮಾಡುವಂತಿಲ್ಲ ಎಂದು ತಿಳಿಸುವ ಸಂವಿಧಾನದ ವಿಧಿ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಹದಿಮೂರನೇ ವಿಧಿ. ಪ್ರಶ್ನೆ ನಲವತ್ತು, ಕಾನೂನು ಮುಂದೆ ಎಲ್ಲರೂ ಸಮಾನರು ಮತ್ತು ಕಾನೂನಿನ ಸಮಾನ ರಕ್ಷಣೆ ತಿಳಿಸುವ ಸಂವಿಧಾನದ ವಿಧಿ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಹದಿನಾಲ್ಕನೇ ವಿಧಿ. ಪ್ರಶ್ನೆ ನಲವತ್ತೊಂದು, ಸಾರ್ವಜನಿಕರ ಉದ್ಯೋಗ ಪಡೆಯುವಲ್ಲಿ ಸಮಾನ ಅವಕಾಶ ನೀಡುವ ಸಂವಿಧಾನದ ವಿಧಿ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಹದಿನಾರನೇ ವಿಧಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನಲವತ್ತೆರಡು, ಸಮಾನತೆಯ ಹಕ್ಕುಗಳು ಸಂಬಂಧಿಸಿದ ಸಂವಿಧಾನದ ವಿಧಿಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಹದಿನಾಲ್ಕದ ಹದಿನಾಲ್ಕರಿಂದ ಹದಿನೆಂಟರವರೆಗಿನ ವಿಧಿಗಳು. ಪ್ರಶ್ನೆ ನಲವತ್ತ್ಮೂರು, ಸ್ವಾತಂತ್ರ್ಯದ ಹಕ್ಕುಗಳ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಹತ್ತೊಂಬತ್ತರಿಂದ ಇಪ್ಪತ್ತೆರಡರವರೆಗಿನ ವಿಧಿಗಳು. ಪ್ರಶ್ನೆ ನಲವತ್ತ್ನಾಲ್ಕು, ಮೂಲಭೂತ ಹಕ್ಕುಗಳ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಹನ್ನೆರಡರಿಂದ ಮೂವತ್ತೈದರವರೆಗಿನ ವಿಧಿಗಳು. ಪ್ರಶ್ನೆ ನಲವತ್ತೈದು, ಅಸ್ಪೃಶ್ಯತೆ ನಿವಾರಣೆ ಸಂಬಂಧಿಸಿದ ಸಂವಿಧಾನದ ವಿಧಿ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಹದಿನೇಳನೇ ವಿಧಿ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಶ್ನೆ ನಲವತ್ತಾರು, ಬಿರುದು ಬಾವಲಿಗಳ ರದ್ದತಿ ಸಂಬಂಧಿಸಿದ ಸಂವಿಧಾನದ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಹದಿನೆಂಟನೇ ವಿಧಿ. ಪ್ರಶ್ನೆ ನಲವತ್ತೇಳು, ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಹತ್ತೊಂಬತ್ತು ಎ ವಿಧಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನಲವತ್ತೆಂಟು, ವಾಸಿಸುವ ಸ್ವಾತಂತ್ರ್ಯದ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಹತ್ತೊಂಬತ್ತು ಇ ವಿಧಿ. ಪ್ರಶ್ನೆ ನಲವತ್ತೊಂಬತ್ತು, ಆಸ್ತಿ ಹಕ್ಕು ಇದನ್ನು ರದ್ದುಪಡಿಸಲಾಗಿದೆ ಸ್ನೇಹಿತರೆ. ಸೊ ಇದಕ್ಕೆ ಸಂಬಂಧಿಸಿದ ವಿಧಿ ಹತ್ತೊಂಬತ್ತು ಎಫ್ ವಿಧಿ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ.
ಪ್ರಶ್ನೆ ಐವತ್ತು, ಅಪರಾಧಿಗಳಿಗೆ ರಕ್ಷಣೆ ತಿಳಿಸುವ ಸಂವಿಧಾನದ ವಿಧಿ. ಇದಕ್ಕೆ ಸರಿಯಾದ ಉತ್ತರ ಇಪ್ಪತ್ತನೇ ವಿಧಿ. ಪ್ರಶ್ನೆ ಐವತ್ತೊಂದು, ಜೀವಿಸುವ ಸ್ವಾತಂತ್ರ್ಯದ ಹಕ್ಕು ಸಂಬಂಧಿಸಿದ ಸಂವಿಧಾನದ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಇಪ್ಪತ್ತೊಂದನೇ ವಿಧಿ. ಪ್ರಶ್ನೆ ಐವತ್ತೆರಡು, ಶಿಕ್ಷಣದ ಹಕ್ಕು ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಇಪ್ಪತ್ತೊಂದು ಎ ವಿಧಿ. ಪ್ರಶ್ನೆ ಐವತ್ತ್ಮೂರು, ಮಾನವ ಬಲಾತ್ಕಾರ ದುಡಿಮೆ ನಿಷೇಧ ಅಂದರೆ ಜೀತ ಪದ್ಧತಿ ನಿಷೇಧ, ಇದಕ್ಕೆ ಸಂಬಂಧಿಸಿದ ಸಂವಿಧಾನದ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಇಪ್ಪತ್ತ್ಮೂರನೇ ವಿಧಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಶ್ನೆ ಐವತ್ನಾಲ್ಕು, ಸಂವಿಧಾನದ ಪರಿಹಾರದ ಹಕ್ಕುಗಳ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಮೂವತ್ತೆರಡರಿಂದ ಮೂವತ್ತೈದರವರೆಗಿನ ವಿಧಿಗಳು. ಪ್ರಶ್ನೆ ಐವತ್ತೈದು, ಬಾಲಕಾರ್ಮಿಕ ನಿಷೇಧ ಪದ್ಧತಿ ಸಂಬಂಧಿಸಿದ ಸಂವಿಧಾನದ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಇಪ್ಪತ್ನಾಲ್ಕನೇ ವಿಧಿ. ಪ್ರಶ್ನೆ ಐವತ್ತಾರು, ಯಾವುದೇ ಧರ್ಮ ಸ್ವೀ ಸ್ವೀಕಾರ ಅಥವಾ ಪ್ರಚಾರ ಮಾಡುವುದು ತಿಳಿಸುವ ವಿಧಿ. ಇದಕ್ಕೆ ಸರಿಯಾದ ಉತ್ತರ ಇಪ್ಪತ್ತೈದನೇ ವಿಧಿ. ಪ್ರಶ್ನೆ ಐವತ್ತೇಳು, ಮೂವತ್ತೊಂದನೇ ವಿಧಿ ಯಾವುದರ ಬಗ್ಗೆ ತಿಳಿಸುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಆಸ್ತಿ ಹಕ್ಕು ಸ್ನೇಹಿತರೆ. ಸೊ ಇದನ್ನು ರದ್ದುಪಡಿಸಲಾಗಿದೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಐವತ್ತೆಂಟು, ಎಲ್ಲಿ ಪ್ರಶ್ನೆ ಐವತ್ತೆಂಟು, ಸ್ನೇಹಿತರೆ ನೋಡಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ. ಸೊ ಪ್ರಶ್ನೆ ಐವತ್ತೆಂಟು, ಸಂವಿಧಾನದ ಪರಿಹಾರದ ಹಕ್ಕು ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಮೂವತ್ತೆರಡನೇ ವಿಧಿ. ಪ್ರಶ್ನೆ ಐವತ್ತೊಂಬತ್ತು, ಯಾವ ವಿಧಿಯ ಪ್ರಕಾರ ಮೂಲಭೂತ ಹಕ್ಕುಗಳನ್ನು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ರಾಷ್ಟ್ರಪತಿಯವರು ತಾತ್ಕಾಲಿಕವಾಗಿ ರದ್ದುಪಡಿಸಬಹುದು? ಸೊ ಮೂರುನೂರ ಐವತ್ತೆಂಟನೇ ವಿಧಿ ಪ್ರಕಾರ ಸ್ನೇಹಿತರೆ. ಸೊ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ರಾಷ್ಟ್ರಪತಿಯವರು ಇದನ್ನು ತಾತ್ಕಾಲಿಕವಾಗಿ ಅಷ್ಟೇ ರದ್ದುಪಡಿಸಬಹುದು. ಸೊ ಪ್ರಶ್ನೆ ಅರವತ್ತು, ಯಾವ ವಿಧಿಯ ಪ್ರಕಾರ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ವಿಧಿಯನ್ನು ರದ್ದುಪಡಿಸಲು ಆಗುವುದಿಲ್ಲ? ಸೊ ಮುನ್ನೂರ ಐವತ್ತೊಂಬತ್ತನೇ ವಿಧಿ ಪ್ರಕಾರ ಸ್ನೇಹಿತರೆ, ಯಾವ ವಿಧಿಗಳನ್ನು ರದ್ದುಪಡಿಸಲಾಗುವುದಿಲ್ಲ ಅಂದರೆ ಇಪ್ಪತ್ತು ಮತ್ತು ಇಪ್ಪತ್ತೊಂದು ಅಂತ ಹಾಕಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಶ್ನೆ ಅರವತ್ತೊಂದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾವ ವಿಧಿಯನ್ನು ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು ಕರೆದಿದ್ದಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಮೂವತ್ತೆರಡನೇ ವಿಧಿ. ಪ್ರಶ್ನೆ ಅರವತ್ತೆರಡು, ಪ್ರಜೆಗಳ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಉಂಟಾದರೆ ಯಾವ ವಿಧಿಗಳ ಪ್ರಕಾರ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗೆ ಪ್ರಶ್ನಿಸಬಹುದು, ಅಂದರೆ ರಿಟ್ ಹೊರಡಿಸಬಹುದು? ಸೊ ಯಾವ ರೀತಿ ಕೇಳಿದ್ರು ಒಂದೇ. ಅದಕ್ಕೆ ಸರಿಯಾದ ಉತ್ತರ ಮೂವತ್ತೆರಡನೇ ವಿಧಿ ಪ್ರಕಾರ ಸುಪ್ರೀಂ ಕೋರ್ಟ್ಗೆ ಮತ್ತು ಇಪ್ ಎರಡುನೂರ ಇಪ್ಪತ್ತಾರನೇ ವಿಧಿ ಪ್ರಕಾರ ಹೈಕೋರ್ಟ್ಗೆ ಪ್ರಶ್ನಿಸಬಹುದು ಸ್ನೇಹಿತರೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಶ್ನೆ ಅರವತ್ತ್ಮೂರು, ರಾಜ್ಯ ನಿರ್ದೇಶಕ ತತ್ವಗಳು ಯಾವ ಭಾಗದಲ್ಲಿ ಇಡಲಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಭಾಗ ನಾಲ್ಕು. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ.
ಸ್ನೇಹಿತರೆ, ಈ ಪ್ರಶ್ನೆಗಳು S S C M T S C H S L G D C P O ಯಾವುದೇ ಕೇಂದ್ರ ಸರ್ಕಾರದ ಯಾವುದೇ ಪರೀಕ್ಷೆ ಆಗಿರಲಿ, ಅದರಲ್ಲಿ ಕೇಳಲಾಗಿರೋ ಪದೇ ಪದೇ ಕೇಳಲಾಗಿರೋ ಪ್ರಶ್ನೆಗಳು ಸ್ನೇಹಿತರೆ. ಸೊ ಅದನ್ನು ನಾನು ಚಾಯ್ಸ್ ಮಾಡಿಕೊಂಡು ಆಯ್ಕೆ ಮಾಡಿಕೊಂಡು ಇಷ್ಟು ಪ್ರಶ್ನೆಗಳನ್ನ ತೆಗ್ದೀನಿ ಸ್ನೇಹಿತರೆ. ತುಂಬ ಸಾರಿ ಪದೇ ಪದೇ ಕೇಳಲಾಗಿರೋ ಫಿಕ್ಸ್ ಕ್ವಶನ್ ಅಂತಲೇ ತಿಳ್ಕೊಳ್ಳಿ. ನೋಡಿ, ನೋಡೋಣ ಪ್ರಶ್ನೆ ಅರವತ್ನಾಲ್ಕನೇ ಪ್ರಶ್ನೆ, ರಾಜ್ಯ ನಿರ್ದೇಶಕ ತತ್ವಗಳು ಸಂಬಂಧಿಸಿದ ಸಂವಿಧಾನದ ವಿಧಿಗಳು. ಇದಕ್ಕೆ ಸರಿಯಾದ ಉತ್ತರ ಮೂವತ್ತಾರರಿಂದ ಐವತ್ತೊಂದರವರೆಗಿನ ವಿಧಿಗಳು. ಪ್ರಶ್ನೆ ಅರವತ್ತೈದು, ರಾಜ್ಯ ನಿರ್ದೇಶಕ ತತ್ವಗಳು ಯಾವ ರೀತಿಯ ಪರಿಕಲ್ಪನೆ ನೀಡುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಸುಖಿ ರಾಜ್ಯದ ಅಥವಾ ಕಲ್ಯಾಣ ರಾಜ್ಯದ ಪರಿಕಲ್ಪನೆ ನೀಡುತ್ತವೆ. ಪ್ರಶ್ನೆ ಅರವತ್ತಾರು, ರಾಜ್ಯ ನಿರ್ದೇಶಕ ತತ್ವಗಳು ಯಾವ ರೀತಿಯ ಹಕ್ಕಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಇದೊಂದು ಕಾನೂನಾತ್ಮಕ ಹಕ್ಕು ಸ್ನೇಹಿತರೆ. ಪ್ರಶ್ನೆ ಅರವತ್ತೇಳು, ರಾಜ್ಯ ನಿರ್ದೇಶಕ ತತ್ವಗಳ ಮುಖ್ಯ ಉದ್ದೇಶ ಏನಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಸಾಮಾಜಿಕ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವ ಸ್ಥಾಪಿಸುವುದು. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಶ್ನೆ ಅರವತ್ತೆಂಟು, ಗ್ರಾಮ ಪಂಚಾಯತಿಗಳ ಸ್ಥಾಪನೆಗೆ ಅವಕಾಶ ನೀಡಿದ ವಿಧಿ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ನಲವತ್ತನೇ ವಿಧಿ. ಪ್ರಶ್ನೆ ಅರವತ್ತೊಂಬತ್ತು, ಕೈಗಾರಿಕಾ ಆಡಳಿತ ವ್ಯವಸ್ಥೆಯಲ್ಲಿ ಕೆಲಸಗಾರರ ಭಾಗವಹಿಸುವಿಕೆ ಬಗ್ಗೆ ತಿಳಿಸುವ ವಿಧಿ. ಇದಕ್ಕೆ ಸರಿಯಾದ ಉತ್ತರ ನಲವತ್ತ್ಮೂರು ಎ ವಿಧಿ. ಪ್ರಶ್ನೆ ಎಪ್ಪತ್ತು, ಸಹಕಾರಿ ಸಂಘಗಳು ಸ್ಥಾಪಿಸಲು ಅವಕಾಶ ನೀಡಿದ ವಿಧಿ. ಇದಕ್ಕೆ ಸರಿಯಾದ ಉತ್ತರ ನಲವತ್ತ್ಮೂರು ಬಿ ವಿಧಿ. ಪ್ರಶ್ನೆ ಎಪ್ಪತ್ತೊಂದು, ಏಕರೂಪ ನಾಗರಿಕ ಸಂಹಿತೆ ಸಂಬಂಧಿಸಿದ ಸಂವಿಧಾನದ ವಿಧಿ. ಇದಕ್ಕೆ ಸರಿಯಾದ ಉತ್ತರ ನಲವತ್ತ್ನಾಲ್ಕನೇ ವಿಧಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎಪ್ಪತ್ತ್ಮೂರು, ಕೃಷಿ ಮತ್ತು ಪಶುಸಂಗೋಪನೆ ಅಂದರೆ ಗೋಹತ್ಯೆ ನಿಷೇಧ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ ನಲವತ್ತೆಂಟನೇ ವಿಧಿ. ಪ್ರಶ್ನೆ ಎಪ್ಪತ್ತ್ನಾಲ್ಕು, ಪರಿಸರ ಸಂರಕ್ಷಣೆ ಮತ್ತು ವನ್ಯಮೃಗಗಳ ಸಂರಕ್ಷಣೆ ಬಗ್ಗೆ ತಿಳಿಸುವ ವಿಧಿ. ಇದಕ್ಕೆ ಸರಿಯಾದ ಉತ್ತರ ನಲವತ್ತೆಂಟು ಎ ವಿಧಿ. ಪ್ರಶ್ನೆ ಎಪ್ಪತ್ತೈದು, ರಾಷ್ಟ್ರೀಯ ಮಹತ್ವವುಳ್ಳ ಸ್ಮಾರಕ ಸ್ಥಳ ಅಥವಾ ವಸ್ತುಗಳ ಸಂರಕ್ಷಣೆ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ. ಇದಕ್ಕೆ ಸರಿಯಾದ ಉತ್ತರ ನಲವತ್ತೊಂಬತ್ತನೇ ವಿಧಿ. ಸೊ ಇಲ್ಲಿ ಕನ್ಫ್ಯೂಷನ್ ಮಾಡ್ಕೋಬೇಡಿ ಸ್ನೇಹಿತರೆ, ಸ್ಮಾರಕ ಅಂತ ಕೊಟ್ಟರು ಒಂದೇ, ಸ್ಥಳ ಅಂತ ಕೊಟ್ಟರು ಒಂದೇ, ವಸ್ತುಗಳಂತ ಕೊಟ್ಟರು ಒಂದೇ. ಸೊ ಯಾವುದಾದ್ರೂ ಕೊಟ್ಟರು ಒಂದೇ. ಪ್ರಶ್ನೆ ಎಪ್ಪತ್ತಾರು, ಕಾರ್ಯಾಂಗವನ್ನು ನ್ಯಾಯಾಂಗದಿಂದ ಬೇರ್ಪಡಿಸುವುದು ಇದರ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ. ಸೊ ಐವತ್ತನೇ ವಿಧಿ ಸ್ನೇಹಿತರೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎಪ್ಪತ್ತೇಳು, ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆ ಕಾಪಾಡುವ ಸಂವಿಧಾನದ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಐವತ್ತೊಂದನೇ ವಿಧಿ. ಪ್ರಶ್ನೆ ಎಪ್ಪತ್ತೆಂಟು, ಮೂಲಭೂತ ಕರ್ತವ್ಯಗಳು ಯಾವ ಭಾಗದಲ್ಲಿ ಇಡಲಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಭಾಗ ನಾಲ್ಕು ಎ. ಪ್ರಶ್ನೆ ಎಪ್ಪತ್ತೊಂಬತ್ತು, ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಿಸಿದ ಸಂವಿಧಾನದ ವಿಧಿ ಐವತ್ತೊಂದು ಎ ವಿಧಿ. ಪ್ರಶ್ನೆ ಎಂಬತ್ತು, ಯಾವ ಸಮಿತಿ ಸಲಹೆ ಮೇರೆಗೆ ಭಾರತ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿ. ನೆಕ್ಸ್ಟ್ ಕ್ವಶನ್ ನೋಡೋಣ.
ಪ್ರಶ್ನೆ ಎಂಬತ್ತೊಂದು, ಯಾವ ತಿದ್ದುಪಡಿ ಮೂಲಕ ಭಾರತ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಯಿತು? ಇದಕ್ಕೆ ಸರಿಯಾದ ಉತ್ತರ ನಲವತ್ತೆರಡನೇ ತಿದ್ದುಪಡಿ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸ್ನೇಹಿತರೆ. ಪ್ರಶ್ನೆ ಎಂಬತ್ತೆರಡು, ಮೊದಲು ಇದ್ದ ಮೂಲಭೂತ ಕರ್ತವ್ಯಗಳ ಸಂಖ್ಯೆ ಎಷ್ಟು? ಸೊ ಇದಕ್ಕೆ ಸರಿಯಾದ ಉತ್ತರ ಹತ್ತು. ಪ್ರಶ್ನೆ ಎಂಬತ್ತ್ಮೂರು, ಪ್ರಸ್ತುತ ಮೂಲಭೂತ ಕರ್ತವ್ಯಗಳ ಸಂಖ್ಯೆ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ ಹನ್ನೊಂದು ಮೂಲಭೂತ ಕರ್ತವ್ಯಗಳು. ಪ್ರಶ್ನೆ ಎಂಬತ್ನಾಲ್ಕು, ಭಾರತದಲ್ಲಿ ಒಬ್ಬ ರಾಷ್ಟ್ರಪತಿ ಇರಬೇಕು ಎಂದು ತಿಳಿಸುವ ಸಂವಿಧಾನದ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಐವತ್ತೆರಡನೇ ವಿಧಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎಂಬತ್ತೈದು, ರಾಷ್ಟ್ರಪತಿಯವರ ಚುನಾವಣೆಗೆ ಸಂಬಂಧಿಸಿದ ವಿಧಿ. ಇದಕ್ಕೆ ಸರಿಯಾದ ಉತ್ತರ ಐವತ್ನಾಲ್ಕನೇ ವಿಧಿ. ಪ್ರಶ್ನೆ ಎಂಬತ್ತಾರು, ರಾಷ್ಟ್ರಪತಿ ಚುನಾವಣೆಯ ವಿಧಿವಿಧಾನಗಳ ಬಗ್ಗೆ ತಿಳಿಸುವ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಐವತ್ತೈದನೇ ವಿಧಿ. ಪ್ರಶ್ನೆ ಎಂಬತ್ತೇಳು, ರಾಷ್ಟ್ರಪತಿ ಅಧಿಕಾರಾವಧಿ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ. ಇದಕ್ಕೆ ಸರಿಯಾದ ಉತ್ತರ ಐವತ್ತಾರನೇ ವಿಧಿ. ರಾಷ್ಟ್ರಪತಿ ಅಧಿಕಾರಾವಧಿ ಎಷ್ಟು ವರ್ಷ ಅಂತ ಕೇಳಿದ್ರೆ ಸ್ನೇಹಿತರೆ ಐದು ವರ್ಷ ಅಂತ ಹಾಕಿ. ಪ್ರಶ್ನೆ ಎಂಬತ್ತೆಂಟು, ರಾಷ್ಟ್ರಪತಿಯವರ ಹುದ್ದೆಗೆ ಸ್ಪರ್ಧಿಸಲು ಇರಬೇಕಾದ ಕನಿಷ್ಠ ವಯಸ್ಸು ಮೂವತ್ತೈದು ವರ್ಷಗಳು. ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ, ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಪ್ರಶ್ನೆ ತೊಂಬತ್ತು, ರಾಷ್ಟ್ರಪತಿಯವರನ್ನು ಪ್ರಮಾಣ ವಚನ ಬೋಧಿಸುವವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು. ಪ್ರಶ್ನೆ ತೊಂಬತ್ತೊಂದು, ರಾಷ್ಟ್ರಪತಿಯವರ ಮಹಾಭಿಯೋಗ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಅರವತ್ತೊಂದನೇ ವಿಧಿ. ಪ್ರಶ್ನೆ ತೊಂಬತ್ತೆರಡು, ರಾಷ್ಟ್ರಪತಿ ಚುನಾವಣೆಯಲ್ಲಿ ಮತದಾನ ಮಾಡುವವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ನೋಡಿ, ಲೋಕಸಭೆ ಚುನಾಯಿತ ಸದಸ್ಯರು, ರಾಜ್ಯಸಭೆ ಚುನಾಯಿತ ಸದಸ್ಯರು, ರಾಜ್ಯ ವಿಧಾನಸಭೆಗಳ ಚುನಾಯಿತ ಸದಸ್ಯರು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಾದ ದೆಹಲಿ, ಪುದುಚೇರಿ ಮತ್ತು ಜಮ್ಮು ಮತ್ತು ಕಾಶ್ಮೀರದ ವಿಧಾನಸಭೆ ಚುನಾಯಿತ ಸದಸ್ಯರು. ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಶ್ನೆ ತೊಂಬತ್ತ್ಮೂರು, ಕೇಂದ್ರದ ಮಂತ್ರಿಗಳ ನೇಮಕ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಎಪ್ಪತ್ನಾಲ್ಕನೇ ವಿಧಿ. ಪ್ರಶ್ನೆ ತೊಂಬತ್ನಾಲ್ಕು, ಪ್ರಧಾನಮಂತ್ರಿಯವರ ನೇಮಕ ಸಂಬಂಧಿಸಿದ ಸಂವಿಧಾನದ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಎಪ್ಪತ್ತೈದನೇ ವಿಧಿ. ಪ್ರಶ್ನೆ ತೊಂಬತ್ತೈದು, ಅಟಾರ್ನಿ ಜನರಲ್ ಅವರ ನೇಮಕ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಎಪ್ಪತ್ತಾರನೇ ವಿಧಿ. ಪ್ರಶ್ನೆ ತೊಂಬತ್ತಾರು, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ಮತ್ತು ಇತರೆ ನ್ಯಾಯಾಧೀಶರ ನೇಮಕ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ. ಇದಕ್ಕೆ ಸರಿಯಾದ ಉತ್ತರ ಒಂದೂರ ಇಪ್ಪತ್ನಾಲ್ಕನೇ ವಿಧಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ತೊಂಬತ್ತೇಳು, ಸಿ ಎ ಜಿ ಅಥವಾ ಕಂಪ್ಟ್ರೋಲರ್ ಮತ್ತು ಆಡಿಟರ್ ಜನರಲ್ ಅವರ ನೇಮಕ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಒಂದೂರ ನಲವತ್ತನೇ ನಲವತ್ತೆಂಟನೇ ವಿಧಿ. ಪ್ರಶ್ನೆ ತೊಂಬತ್ತೆಂಟು, ರಾಜ್ಯಗಳ ರಾಜ್ಯಪಾಲರ ನೇಮಕ ಸಂಬಂಧಿಸಿದ ಸಂವಿಧಾನದ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಒಂದೂರ ಐವತ್ತೈದನೇ ವಿಧಿ. ಪ್ರಶ್ನೆ ತೊಂಬತ್ತೊಂಬತ್ತು, ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರ ನೇಮಕ ಸಂಬಂಧಿಸಿದ ವಿಧಿ. ಇದಕ್ಕೆ ಸರಿಯಾದ ಉತ್ತರ ಎರಡುನೂರ ಹದಿನೇಳನೇ ವಿಧಿ. ಪ್ರಶ್ನೆ ಲಾಸ್ಟ್ ಕ್ವಶನ್ ಸ್ನೇಹಿತರೆ, ನೂರನೇದು, ಐದು ವರ್ಷಕ್ಕೊಮ್ಮೆ ಕೇಂದ್ರ ಹಣಕಾಸು ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರ ನೇಮಕ ತಿಳಿಸುವ ವಿಧಿ. ಇದಕ್ಕೆ ಸರಿಯಾದ ಉತ್ತರ ಎರಡುನೂರ ಎಂಬತ್ತನೇ ವಿಧಿ.
ಸ್ನೇಹಿತರೆ, ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವತ್ತು ಪಾರ್ಟ್ ಒನ್ ಇದೆ ಆಗಿದೆ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪಾರ್ಟ್ ಟು ತರ್ತೀನಿ. ಸೊ ಅದರಲ್ಲೂ ಹಂಡ್ರೆಡ್ ಕ್ವಶನ್ಸ್ ಇರುತ್ತೆ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮಿಸ್ ಮಾಡದೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಯಾವಾಗಲೂ ನಗ್ತಾ ಇರಿ, ನ ಬೇರೆಯವ್ರನ್ನೂ ನಗಿಸ್ತಾ ಇರಿ, ಯಾವಾಗಲೂ ಪಾಸಿಟಿವ್ ಯೋಚನೆ ಮಾಡಿ. ಧನ್ಯವಾದಗಳು.